ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳಾಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳು ಸಲ್ಲಿಸುತ್ತಾ ಈ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಜೂನ್ ತಿಂಗಳ ವೃಷಭ ರಾಶಿಯ ಭವಿಷ್ಯವನ್ನು ಈ ವಿಡಿಯೋದಲ್ಲಿ ವಿಶ್ಲೇಷಣೆ ಮಾಡೋಣ. ವೃಷಭ ರಾಶಿಗೆ ಜೂನ್ ತಿಂಗಳು ಸಮ್ಮಿಶ್ರ ಫಲವನ್ನು ಸೂಚನೆ ಮಾಡುವಂಥ ತಿಂಗಳಾಗಿರುತ್ತೆ. ಅಲ್ಲಿ ಧನ ಕನಕ ಸಮೃದ್ಧಿ ಅಂತ ಇದೆ. ಧನ ಕನಕದ ವಿಚಾರವಾಗಿ ಯಾವುದೇ ತೊಂದರೆ ಇಲ್ಲ. ಧನ ಕನಕ ಅಂದರೆ ಆದಾಯ, ಹಣಕಾಸು ವಿಚಾರವಾಗಿ ಉತ್ತಮ ಇದೆ. ಆದರೆ ಅಲ್ಲಿ ಅದೇ ಜೊತೆಗೆ ಕಲಹ, ರೋಗ ಮತ್ತು ಶತ್ರು ಭಯ ಅಂತ ಇದೆ. ಹಾಗೆ ಧನ ಕನಕ ಸಮೃದ್ಧಿ, ಕಲಹ, ರೋಗ ಮತ್ತು ಶತ್ರು ಭಯ ಇವೆಲ್ಲವೂ ಇರುವಂಥ ಒಂದು ಸಮ್ಮಿಶ್ರವಾದ ಒಂದು ಫಲವನ್ನು ಸೂಚನೆ ಮಾಡ್ತಾ ಇರುತ್ತೆ. ಗ್ರಹಚಾರ ಅಂದರೆ ಗ್ರಹಗಳ ಒಂದು ಚಲನೆಗೆ ಅನುಗುಣವಾಗಿ ಆಗುವಂಥ ಫಲಾಫಲಗಳು. ನವಗ್ರಹಗಳಲ್ಲಿ ಒಂಬತ್ತು ಗ್ರಹಗಳು ನಮ್ಮ ಒಂದು ಆಗು ಹೋಗುಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದು ಅದರ ಮೇಲೆ ನಿಂತಿದೆ ನಮ್ಮ ಭಾರತೀಯ ಜ್ಯೋತಿಷ್ಶಾಸ್ತ್ರ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಅಲ್ಲಿ ಮೂರು ಗ್ರಹಗಳ ಒಂದು ಒಂದು ದಯೆ ನಿಯಂತ್ರಣವಾಗಿರುತ್ತೆ. ವಿಶೇಷವಾಗಿ ಶುಕ್ರ, ರಾಹು ಮತ್ತು ಬುಧರು ನಿಮಗೆ ಈ ತಿಂಗಳಲ್ಲಿ ಉತ್ತಮವಾದ ಒಂದು ಬೆಂಬಲವನ್ನು ಕೊಡ್ತಾ ಇರ್ತಾರೆ. ಉಳಿದ ಗ್ರಹಗಳು, ಉಳಿದ ಆರು ಗ್ರಹಗಳು ನಿಮಗೆ ಸ್ವಲ್ಪ ವಿರುದ್ಧವಾದ ಪರಿಣಾಮವನ್ನು ಕೊಡುವಂಥ ಸಾಧ್ಯತೆ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ರವಿ, ಕುಜ, ಗುರು, ಶನಿ ಮತ್ತು ಕೇತುಗಳು ತಿಂಗಳ ಪೂರ್ತಿ ನಿಮಗೆ ಪೂರಕವಾಗಿರೋದಿಲ್ಲ. ಇನ್ನು ಚಂದ್ರನು ಎಂದಿನಂತೆ ಪ್ರತಿ ರಾಶಿಗಳಿಗೂ ಸಹ ಮಧ್ಯೆ ಮಧ್ಯೆ ಉತ್ತಮ ಫಲ ಕೊಡುವಂತೆ ನಿಮಗೂ ಉತ್ತಮ ಫಲವನ್ನು ಕೊಡ್ತಾ ಇದ್ದಾನೆ. ಈ ತಿಂಗಳಲ್ಲಿ ಹದಿನೈದು ದಿನಾಂಕಗಳು ನಿಮಗೆ ಚಂದ್ರನ ಬೆಂಬಲ, ಚಂದ್ರನ ಒಂದು ಅನುಕೂಲತೆ ಇರುವಂಥ ದಿನಗಳು ಸಹ ಇರ್ತವೆ. ಹಾಗಾಗಿ ಅದಕ್ಕೆ ಬಗ್ಗೆ ನಾವು ತುಂಬ ಗಂಭೀರವಾದ ಚಿಂತೆ ಪಡುವಂಥದ್ದೇನಿಲ್ಲ. ಯಾಕಂದರೆ ನಮಗೆ ಕಲಹ, ರೋಗ, ಶತ್ರು ಭಯ ಅದೆಲ್ಲ ಅಂತ ಹೇಳಿದ್ದಾರೆ. ನಮಗೇನು ತುಂಬ ಕೆಟ್ಟದಾಗತ್ತಾ ಅಂತ ಅನ್ನೋಂಥ ಭಯವನ್ನು ಯಾರು ತಂದುಕೋಬೇಡಿ. ಯಾಕಂದರೆ ಇವೆಲ್ಲವೂ ನಿಮ್ಮ ನಿಮ್ಮ ವೈಯಕ್ತಿಕ ಕುಂಡಲಲ್ಲಿ ನಿಮಗೆ ನಡೆಯುವಂಥ ದಶಾಭುಕ್ತಿಗಳು ಅಥವಾ ನಿಮ್ಮ ಜನ್ಮ ಕುಂಡಲಲ್ಲಿ, ಲಗ್ನ ಕುಂಡಲಿ ಇರುವಂಥ ಗ್ರಹಗಳ ಸ್ಥಿತಿ ಇವೆಲ್ಲದರ ಮೇಲೆ ಸ್ವಲ್ಪ ಇದು ಅವಲಂಬನೆ ಆಗಿರುತ್ತೆ. ಹಾಗಾಗಿ ನೀವು ತುಂಬ ಆತಂಕ ಪಡುವಂಥದ್ದೇನಿಲ್ಲ. ಕೆಲವೊಬ್ಬರಿಗೆ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರ್ಬೋದು, ಸಣ್ಣ ಪುಟ್ಟ ಏನಾದರೂ ಅಡೆತಡೆಗಳು ಬರ್ಬೋದು, ಎಲ್ಲರ ಜೀವನದಲ್ಲಿ ಬರುವಂತೆ. ಅದೇ ರೀತಿ ನಾವು ಯಾವ ರೀತಿ ಯುಗಾದಿಗೆ ಬೇವು ಬೆಲ್ಲವನ್ನು ಸೇವನೆ ಮಾಡ್ತಿರೋ, ಜೀವನ ಅಂದರೆ ಒಂದು ಒಂದು ವರ್ಷ ಅಂದರೆ ಅದರಲ್ಲಿ ಏರುಪೇರುಗಳು, ಏರಿಳಿತಗಳು, ಮಳೆ, ಬಿಸಿಲು, ಚಳಿ ಮುಂತಾದ ಇರೋದಂಗೆ ಎಲ್ಲ ಇದ್ದೇ ಇರುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ಸ್ವಲ್ಪ ಏರುಪೇರು ನಿಮಗೆ ಸ್ವಲ್ಪ ಜಾಸ್ತಿ ಇರುತ್ತೆ. ಇದನ್ನು ಸ್ವಲ್ಪ ಗಮನಿಸ್ಕೊಳ್ಳಿ. ಎಲ್ಲ ವಿಚಾರಕ್ಕೂ ಸ್ವಲ್ಪ ನೀವು ಎಚ್ಚರವಾಗಿರಬೇಕಾಗತ್ತೆ. ಏನು ಧನ ಕನಕದ ಸಮೃದ್ಧಿ ಅಂತ ಹೇಳಿದರೆ ಆಗಲೇ ನಿಮಗೆ ಶುಕ್ರನು ಪೂರಕವಾಗಿ ಚೆನ್ನಾಗಿರ್ತಾನೆ. ನಿಮಗೆ ಜನ್ಮದಲ್ಲಿ ಬರುವಂಥ ಶುಕ್ರನು ಆತನು ಹನ್ನೊಂದರವರೆಗೆ ನಿಮ್ಮ ಜನ್ಮರಾಶಿಯಲ್ಲಿ ಇರ್ತಾನೆ. ಅಲ್ಲಿ ಪಂಚಗ್ರಹಗಳ ಯೋಗ ನಿಮಗೆ ನಿರ್ಮಾಣ ಆಗಿ ಹೆಚ್ಚಿನ ಲಾಭವನ್ನು ಕೊಡ್ತಾ ಇರ್ತದೆ. ಜೊತೆಗೆ ಹನ್ನೆರಡರಿಂದ ಅಲ್ಲಿ ಶುಕ್ರನ ಪರಿವರ್ತನೆ ಆಗೋದ್ರಿಂದ ಶುಕ್ರನು ನಿಮಗೆ ಇನ್ನಷ್ಟು ಧನಸ್ಥಾನದಲ್ಲಿ ಲಾಭವನ್ನು, ಸುಖವನ್ನು, ಯಶವನ್ನು, ಲಾಭವನ್ನು ಕೊಡ್ತಾನೆ. ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಹಣಗಳು ಬರ್ಬೋದು, ಅಥವಾ ನಿಮ್ಮ ಏನಾದರೂ ಸಾಲಗಳು ಸಾಲಗಳನ್ನು ತೀರಿಸುವಂಥ ಅವಕಾಶ. ಕೆಲವೊಬ್ಬರಿಗೆ ಉದ್ಯೋಗದಲ್ಲಿ ಇನ್ಕ್ರಿಮೆಂಟು ಅಥವಾ ಪ್ರಮೋಷನ್ ಇತ್ಯಾದಿಗಳಾಗ್ಬೋದು. ಇನ್ನು ಕೆಲವರಿಗೆ ಬಹಳ ಕಾಲದಿಂದ ಯಾವುದೋ ಒಂದು ಹಣವನ್ನು ನೀವು ಪಡೀಲಿಕ್ಕೆ ಹಾತೊರೆಯುತ್ತಿದ್ದರೆ ಅಂಥ ಹಣ ಈಗ ಬಂದು ಸೇರುವಂಥದ್ದು. ಅನಿರೀಕ್ಷಿತ ಧನಾಗಮ, ಆಕಸ್ಮಿಕ ಧನಲಾಭ, ವ್ಯಾಪಾರಿಗಳಿಗೆ, ಉದ್ಯೋಗಿಗಳಿಗೆ ಹಾಗೆ ಅವರವರ ಉತ್ಪನ್ನಗಳಿಗೆ ಹೆಚ್ಚಿನ ಬೇಡಿಕೆ ಬರುವಂಥದ್ದು.
ಕೃಷಿಕರಿಗೆ, ಕೃಷಿ ಚಟುವಟಿಕೆ ಮಾಡೋರಿಗೆ ಸಹ ಈ ಶುಕ್ರನ ಅನುಗ್ರಹದಿಂದ ವಿಶೇಷವಾಗಿ ಈ ತಿಂಗಳಲ್ಲಿ ಪೂರ್ತಿಯಾಗಿ ಹಣದ ಕೊರತೆ ಇರುವುದಿಲ್ಲ, ಹಣವು ಚೆನ್ನಾಗಿ ಬರುತ್ತೆ. ಅದೇ ರೀತಿ ಕೆಲವರಿಗೆ ವಸ್ತು ಒಡವೆಗಳನ್ನು ಕೊಳ್ಳುವಂಥದ್ದು, ವಸ್ತ್ರಾಭರಣ ಕೊಳ್ಳುವಂಥದ್ದು, ಅಥವಾ ಅವಶ್ಯಕತೆ ಇರುವಂತಹ ಕೆಲವೊಂದು ನಿಮಗೆ ಆಹಾರ ಪದಾರ್ಥ ಅಥವಾ ಇನ್ನಿತರ ಸಾಮಗ್ರಿಗಳ ಜೊತೆಗೆ ನಿಮಗೆ ಏನಾದರೂ ಗಿಫ್ಟ್ಗಳು ಎಲ್ಲ ಬರುವಂಥದ್ದು. ಹಾಗಾಗಿ ಅನಿರೀಕ್ಷಿತವಾದ ಗಿಫ್ಟ್ಗಳು, ಬಹುಮಾನಗಳು, ಉಡುಗೊರೆಗಳು ಸಹ ಕೊಡೋದು ಬರುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳನ್ನು ಶುಕ್ರ ನಿಮಗೆ ತಿಂಗಳ ಪೂರ್ತಿ ನೀಡಲಿದ್ದಾನೆ. ಇನ್ನು ರಾಹುವಿನ ಗಮನಕ್ಕೆ ಬಂದಾಗ ರಾಹು ಸಹ ನಿಮಗೆ ಹಾಗೆ ಲಾಭ ಸ್ಥಾನದಲ್ಲಿ ಇರುವಂಥದ್ದು. ಆತನು ಹನ್ನೊಂದನೇ ಮನೆ, ಏಕೈಕ ರಾಶಿ ನಿಮ್ಮ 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 ರಾಶಿಗೆ ಅಷ್ಟೇ ಇರುವಂಥದ್ದು. ಹಾಗಾಗಿ ಆ ರಾಹು ಮತ್ತು ಶುಕ್ರರ ಅನುಗ್ರಹ ಒಟ್ಟಾದಾಗ ಏನಾದರೆ ಆಕಸ್ಮಿಕ ಧನಲಾಭ, ಅನಿರೀಕ್ಷಿತ ಧನಾಗಮ, ಅಥವಾ ನಿಮಗೆ ದೀರ್ಘಕಾಲದಿಂದ ಯಾವುದೇ ಬರಬೇಕಾದ ಬಾಕಿ ಹಣಗಳು ಬಂದು ಸೇರುವಂಥದ್ದು, ಅಥವಾ ಈ ಲಾಟರಿ ಅಥವಾ ಇನ್ನಿತರ ಯಾವುದೇ ಪ್ರೈಸು, ಬಹುಮಾನ ಮುಂತಾದ ಎಲ್ಲ ಲಕ್ಕಿ ಡ್ರಾ ಇತ್ಯಾದಿಗಳೆಲ್ಲ ಸಹ ನಿಮಗೆ ಅದರಲ್ಲಿ ಅದೃಷ್ಟ ಒಲಿದು ಬರುವಂಥದ್ದು. ಈ ರೀತಿ ಅನೇಕ ಅನೇಕ ಶುಭ ಫಲಗಳು ಈ ನಿಮಗೆ ರಾಹು ಮತ್ತು ಶುಕ್ರರು ಹಣದ ವಿಚಾರದಲ್ಲೂ, ಅದರ ಜೊತೆಗೆ ಸಮೃದ್ಧಿಯ ವಿಚಾರದಲ್ಲೂ, ಸಂಪತ್ತಿನ ವಿಚಾರದಲ್ಲೂ ಎಲ್ಲ ಸಹಾಯ ಮಾಡಲಿದ್ದಾರೆ. ಇನ್ನು ಬುಧಾನುಗ್ರಹ ನಿಮಗೆ ತಿಂಗಳಲ್ಲಿ ಹದಿನಾಲ್ಕರಿಂದ ಆಗುತ್ತೆ, ಆರಂಭದಲ್ಲಿ ಇರೋದಿಲ್ಲ. ಅಲ್ಲಿ ಬುಧನ ಪರಿವರ್ತನೆ ಯಾವಾಗ ಆಗುತ್ತೆ, ಹದಿನಾಲ್ಕನೇ ತಾರೀಕು ಬುಧನ ಮಿಥುನ ರಾಶಿಗೆ ಪ್ರವೇಶಿಸುತ್ತೆ. ನಿಮಗೆ ಲಾಭ ಸ್ಥಾನದಲ್ಲಿ ಅಲ್ಲಿ ಧನವನ್ನು ಧನ ಸ್ಥಾನದಲ್ಲಿ ಬರುವಂಥದ್ದು, ಅಲ್ಲಿ ಧನ ಲಾಭವನ್ನು ಕೊಡುವಂತಹ ಸ್ಥಾನಕ್ಕೆ ಅಲ್ಲಿ ಬುಧನು ಬರ್ತಿದ್ದಾನೆ. ಆವಾಗ ನಿಮಗೆ ಅನೇಕ ಅನೇಕ ಲಾಭಗಳು ಇನ್ನಷ್ಟು ಹೆಚ್ಚಳ ಆಗುವಂಥದ್ದು, ಆರ್ಥಿಕ ಸುಧಾರಣೆ, ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಇನ್ನು ಇಂಡಸ್ಟ್ರಿ ಕೈಗಾರಿಕೆ ನಡೆಸೋರಿಗೆ ಅವರ ಕೈಗಾರಿಕೆಗೆ ಹೆಚ್ಚಿನ ಒಂದು ಉತ್ಪನ್ನಗಳಿಗೆ ಬೇಡಿಕೆ ಬರುವಂಥದ್ದು, ಅಥವಾ ಬೆಲೆ ಏರಿಕೆಯ ಒಂದು ಅವರ ಲಾಭ ಅವರಿಗೆ ಸಿಗುವಂಥದ್ದು. ಅದೇ ರೀತಿ ಯಾವುದೇ ರೀತಿಯ ಸರ್ಕಾರಿ ಯೋಜನೆ, ಇನ್ನಿತರ ಯೋಜನೆಗಳ ಲಾಭವನ್ನು ಪಡೆಯುವಂಥವರಿಗೆ ಅವಕಾಶಗಳು, ಅಥವಾ ನೀವು ಯಾರಾದರೂ ದೊಡ್ಡ ಮೊತ್ತದ ಲೋನನ್ನು, ಸಾಲವನ್ನು ಪಡೀಲಿಕ್ಕೆ ಒಂದು ಹೊರತಾ ಇದ್ದರೆ ಅದೆಲ್ಲ ಈಗ ಲೋನುಗಳ ಸ್ಯಾಂಕ್ಷನ್ ಆಗಿ ನಿಮ್ಮ ಇಂಡಸ್ಟ್ರಿನೋ ಕೈಗಾರಿಕೆನೋ ವ್ಯಾಪಾರನೋ ಈಗ ಅಭಿವೃದ್ಧಿಪಡಿಸಲಿಕ್ಕೆ ಸಹಾಯ ಆಗುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳನ್ನು ಈ ವೃಷಭ ರಾಶಿಯವರು ಈ ತಿಂಗಳಲ್ಲಿ ಈ ಶುಕ್ರ, ಬುಧ ಮತ್ತು ರಾಹುಗಳ ಅನುಗ್ರಹದಿಂದ ನಿರೀಕ್ಷೆ ಮಾಡ್ಬೋದು. ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಸಹ ಯಾವುದೇ ತೊಂದರೆ ಇರೋದಿಲ್ಲ, ಕೊರತೆ ಇರೋದಿಲ್ಲ. ಅಥವಾ ಹೊಸ ಉದ್ಯೋಗಕ್ಕೆ ಪ್ರಯತ್ನ ಪಡೋರಿಗೆ ವಿಶೇಷವಾಗಿ ಯಾರು software, computer, electronic, T V, cinema, ಮಾಧ್ಯಮ ರಂಗ ಅಥವಾ ಬೇರೆ ಬೇರೆ ರೀತಿಯ ಮೀಡಿಯಾಗಳು ಅಥವಾ ಈ ಆಧುನಿಕ ಕಾಲದ ಸೋಷಿಯಲ್ ಮೀಡಿಯಾಗೆ ಸಂಬಂಧಪಟ್ಟ ಆ್ಯಕ್ಟಿವಿಟಿಗಳು ಇಲ್ಲಿ ಮುಂತಾದ ಅನೇಕ ಹಲವಾರು ಕಂಪ್ಯೂಟರ್ ಮತ್ತು ಎಲೆಕ್ಟ್ರಾನಿಕ್ ಕ್ಷೇತ್ರದ ಕ್ಷೇತ್ರದವರಿಗೆ ಈ ತಿಂಗಳಲ್ಲಿ ಅನೇಕ ಅವಕಾಶಗಳು ಬರಲಿವೆ. ನಿಮಗೆ ಉದ್ಯೋಗ ಅವಕಾಶ ಖಂಡಿತ ಸಿಗುತ್ತೆ. ಜಾಬ್ ಇಲ್ಲದವರಿಗೆ ಜಾಬ್ ಸಿಗುವಂಥ ಅವಕಾಶ, ಅಥವಾ ಬಹಳ ಕಾಲದಿಂದ ಕೆಲಸನೇ ಇಲ್ಲದವರಿಗೆ ಆವಾಗ ಅವರ ಒಂದು ವ್ಯಾಪಾರ ಉದ್ಯೋಗದಲ್ಲಿ ಸ್ವಲ್ಪ ಇನ್ನಷ್ಟು ಅಭಿವೃದ್ಧಿ ಆಗುವಷ್ಟು ಕೆಲಸಗಳು ಎಲ್ಲವೂ ಅಚ್ಚುಕಟ್ಟಾಗಿ ಈ ಗ್ರಹಗಳಿಂದ ನಮಗೆ ಚೆನ್ನಾಗಿ ಸಿಗಲಿರುತ್ತೆ. ಹಾಗಾಗಿ ನೀವು ಹಣಕಾಸು, ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗ ಇದರ ಬಗ್ಗೆ ತುಂಬ ಏನೂ ಆತಂಕ ಪಡೋದಿಲ್ಲ. ಇನ್ನು ಅಲ್ಲಿ ನಿಮ್ಮ ನಂತರ ಬರೆದಂತಹ ಕೆಲವು ವಿಚಾರಗಳಂದರೆ ಕಲಹ, ರೋಗ ಮತ್ತು ಶತ್ರು ಭಯ ಅಂತೇಳಿ ಬಂದಿದೆ. ಹಾಗಾಗಿ ಅಲ್ಲಿ ನಿಮಗೆ ವಿರುದ್ಧವಾಗಿರುವಂಥ ಗ್ರಹಗಳ ಪಟ್ಟಿ ಮಾಡಬೇಕಾದ್ರೆ ಅಲ್ಲಿ ಸೂರ್ಯ, ಮಂಗಳ, ಗುರು, ಶನಿ, ಕೇತುಗಳು ನಿಮಗೆ ನಿರಂತರವಾಗಿ ಈ ತಿಂಗಳಲ್ಲಿ ತಿಂಗಳು ಪೂರ್ತಿ ಅವರು ಆಶಾದಾಯಕವಾಗಿ ಇರೋದಿಲ್ಲ. ಹಾಗಾಗಿ ಅಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಕೆಲವೊಂದು ಶತ್ರುಗಳ ಪೀಡೆ, ಗುಪ್ತ ಶತ್ರುಗಳ ಕಾಟ, ಮನೆಯಲ್ಲಿಯೂ ಸಹ ನಿಮಗೆ ಮಾತಿನ ಚಕಮಕಿ, ತಂದೆ ತಾಯಿ ಜೊತೆಗೆ ಅಥವಾ ಗಂಡ ಹೆಂಡತಿ, ಅತ್ತೆ ಮಾವ, ಅತ್ತೆ ಸೊಸೆ ಮುಂತಾದ ಈ ವಿಚಾರಗಳಲ್ಲಿ ಸಾ ಗ್ರಹದ ಸಂಬಂಧದಲ್ಲೂ ಜಗಳಗಳು ಬರುತ್ತವೆ. ಜೊತೆಗೆ ನಿಮ್ಮ ಉದ್ಯೋಗ ಜಾಗದಲ್ಲಿ ಅಥವಾ ವೃತ್ತಿ ಜಾಗದಲ್ಲೂ ಸಹ ಹಾಗೆ ಅಲ್ಲಿ ಸಹ ಮಾತಿನ ಚಕಮಕಿ ಕಲಹಗಳು ಬರುವಂಥದ್ದು. ಜೊತೆಗೆ ನಿಮ್ಮ ಮೇಲೆ ಆರೋಪ ಪ್ರತ್ಯಾರೋಪಗಳು ಬರುವಂಥದ್ದು. ಅದೇ ರೀತಿ ಗುಪ್ತ ಶತ್ರುಗಳು ನಿಮಗೆ ಹಿತಶತ್ರುಗಳು ಅಂದರೆ ಮಿತ್ರ ರೂಪದಲ್ಲಿರ್ತಾರೆ, ಅವರು ನಿಮಗೆ ಕೆಡುಕನ್ನು ಉಂಟು ಮಾಡೋದಾಗಲಿ ಅಥವಾ ನಿಮಗೆ ಯಾರು ಮಿತ್ರರು ಯಾರು ಶತ್ರುಗಳು ಅಂತ ಈಗ ಕೆಲವೊಮ್ಮೆ ಕನ್ಫ್ಯೂಷನ್ ಆಗಿ ಅವೆಲ್ಲ ವಿಚಾರಗಳನ್ನು ಇನ್ನೊಬ್ಬರ ಮುಖಾಂತರ ಹೇಳ್ಕೊಳ್ತೀರ. ಆ ಹೇಳಿಕೊಂಡ ವಿಚಾರವು ನಿಮಗೆ ಮತ್ತೆ ನಿಮ್ಮ ಒಂದು ಅವಮಾನಕರ ಘಟನೆ ಆಗಲಿಕ್ಕೆ ಕಾರಣ ಆಗ್ಬೋದು. ಹಾಗಾಗಿ ನೀವು ಸಹ ನಿಮ್ಮ ಮಾತಿನ ಬಗ್ಗೆ ನಡವಳಿಕೆ ಬಗ್ಗೆ ಎಚ್ಚರಿಕೆ ಬೇಕು. ಜೊತೆಗೆ ಯಾರು ಶತ್ರುಗಳು ಯಾರು ಹಿತವರು ಅನ್ನೋದನ್ನು ಚೆನ್ನಾಗಿ ಗಮನದಲ್ಲಿಟ್ಟುಕೊಂಡು ನೋಡಬೇಕಾಗತ್ತೆ. ಜೊತೆಗೆ ನಿಮ್ಮ ವೃತ್ತಿ ಉದ್ಯೋಗ ಜಾಗದಲ್ಲಿ ಯಾವುದೇ ರೀತಿಯ ಒಂದು ಗುಂಪುಗಾರಿಕೆ ಆಗಲಿ ಅಥವಾ ಇನ್ನಿತರ ಬಗ್ಗೆ ಕಾಮೆಂಟ್ ಮಾಡೋದಾಗಲಿ ಇನ್ನಿತರನ್ನ ಟೀಕಿಸೋದಾಗಲಿ ಅವೆಲ್ಲ ಕೆಲಸ ಮಾಡಲಿಕ್ಕೆ ಹೋಗಬೇಡ. ಅಥವಾ ಸೋಷಿಯಲ್ ಮೀಡಿಯಾದಾಗಲಿ ಅಥವಾ ಫೋನ್ ಮುಖಾಂತರ ಆಗಲಿ ಯಾರ ಮುಖಾಂತರ ಅದೇ ಈ ಅಪಶಬ್ದಗಳನ್ನು ಆಡೋದಾಗಲಿ ದೂರುದಾಗಲಿ ಮಾಡಲಿಕ್ಕೆ ಹೋಗಬೇಡ. ಆ ಒಂದು ಕೆಲವೊಮ್ಮೆ ಈಗ ನೋಡ್ತೇವೆ ಫೋನ್ ಟ್ಯಾಪ್ ಆಗೋದು, ಫೋನ್ ರೆಕಾರ್ಡ್ ಆಗಿ ಅದು ಇನ್ನಿತರರಿಗೆ ತಲುಪುವಂಥದ್ದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಏನಾದ್ರು ವೈರಲ್ ಆಗಿ ನಿಮಗೆ ಅದರಿಂದ ತೊಂದರೆ ಆಗುವಂಥದ್ದು. ಈ ರೀತಿ ಅಂಥ ಬಗ್ಗೆ ಮಾತಿನ ಬಗ್ಗೆ ನಡವಳಿಕೆ ಬಗ್ಗೆ ಶತ್ರುಗಳ ಬಗ್ಗೆ ತುಂಬ ಎಚ್ಚರಿಕೆ ಬೇಕಾಗುತ್ತೆ ವೃಷಭ ರಾಶಿಯವರು. ಜೊತೆಗೆ ಈ ಒಂದು ಜೂನ್ ತಿಂಗಳಲ್ಲಿ ನಿಮಗೆ ಅದು ಅವ್ಯಕ್ತವಾದ ಭಯ ಕಾಡ್ಬೋದು. ಕಲಹ, ರೋಗ ಮತ್ತು ಶತ್ರು ಬಾಧೆ ಮತ್ತು ಭಯ ಅಂತ ಅಲ್ಲಿ ಬಂದಿದೆ ಟ್ಯಾಗ್ಲೈನಲ್ಲಿ. ಅಲ್ಲಿ ಆ ಭಯ ಯಾಕೆ ನಿರ್ಮಾಣ ಆಗುತ್ತೆ ಅಂದರೆ ಅಲ್ಲಿ ವಿಶೇಷವಾಗಿ ನಿಮಗೆ ರವಿಯ ಒಂದು ಧೈರ್ಯ ಕೊಡುವಂಥ ಆತ್ಮ ಸ್ವರೂಪ ಅಂತ ರವಿಯ ಒಂದು ಬೆಂಬಲ ಇರೋದಿಲ್ಲ. ಅಲ್ಲದೆ ಧೈರ್ಯವನ್ನು ಕೊಡತಕ್ಕ ಇನ್ನೊಂದು ಗ್ರಹ ಮಂಗಳ, ಆ ಮಂಗಳನ ಸಹ ಒಂದು ಬೆಂಬಲ ಅಷ್ಟಿರೋದಿಲ್ಲ. ಜೊತೆಗೆ ಈ ರಾಹು ಕೇತುಗಳ ವಿಚಾರ ಒಂದು ರಾಹು ಅಷ್ಟೇ ನಿಮಗೆ ಲಾಭದಾಯಕ, ಕೇತು ನಿಮಗೆ ಲಾಭದಾಯಕ ಇರೋದಿಲ್ಲ. ಹಾಗೆ ಕೇತು ನಿಮಗೆ ವಿರುದ್ಧವಾಗಿರ್ತಾನೆ. ಅವೆಲ್ಲ ಬಂದಾಗ ಮನಸ್ಸಿನಲ್ಲಿ ಅವ್ಯಕ್ತವಾದ ಭಯ, ಆತಂಕ, ಕೆಲವೊಮ್ಮೆ ದುಸ್ವಪ್ನಗಳು ಬರುವಂಥದ್ದು ಅಥವಾ ಕನಸಿನಲ್ಲಿ ಏನಾದರೂ ಅಟ್ಟಾಡಿಸಿಕೊಂಡು ಬಂದಂತೆ ಮೇಲಿಂದ ಕೆಳಗೆ ಬಿದ್ದಂತೆ ಇಂಥದ್ದು ಭಯಾನಕ ಸ್ವಪ್ನಗಳೆಲ್ಲ ಬರುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಈ ವೃಷಭ ರಾಶಿಯವರು ಸೂಕ್ತವಾದ ಒಂದು ಮುನ್ನೆಚ್ಚರಿಕೆಯನ್ನು ಗಮನಿಸ್ಕೊಳ್ಬೇಕು. ನಿಮ್ಮ ಆರೋಗ್ಯದ ಬಗ್ಗೆಯೂ ಕಾಳಜಿ ಬೇಕು, ಮಾತಿನ ಬಗ್ಗೆ ಕಾಳಜಿ ಬೇಕು, ಜೊತೆಗೆ ನಡವಳಿಕೆ ಬಗ್ಗೆ. ಆರೋಗ್ಯದಲ್ಲಿ ಕೆಲವೊಬ್ಬರಿಗೆ ಬಾಡಿಯಲ್ಲಿ ಹೀಟ್ ಹೆಚ್ಚಳ ಅಥವಾ ಅಜೀರ್ಣ ಸಮಸ್ಯೆ, ಹೊಟ್ಟೆ ನೋವೆಲ್ಲ ಕಾಡ್ಬೋದು. ಮಂಗಳ, ರವಿ, ಗುರು, ಶನಿ ಎಲ್ಲ ನಿಮಗೆ ವಿರುದ್ಧವಾಗಿರೋ ಕಾರಣ ಅಂತಹ ನೋವುಗಳು ಸಣ್ಣ ಪುಟ್ಟ ಬರ್ಬೋದು. ಅಥವಾ ಯಾರಿಗೆ ಜಾಯಿಂಟ್ ಪೈನು, ಬ್ಯಾಕ್ ಪೈನ್ ಇದೆ ಅಂಥವರಿಗೆ ಈ ಕಾಲದಲ್ಲಿ ಸ್ವಲ್ಪ ಹೆಚ್ಚಳ ಆಗ್ಬೋದು. ಅಥವಾ ಇನ್ನಿತರ ನಿಮಗೆ ದೀರ್ಘಕಾಲದಿಂದ ಯಾವುದೇ ಆರೋಗ್ಯ ಸಮಸ್ಯೆ ಇದ್ದರೆ ಅದು ಈ ಕಾಲದಲ್ಲಿ ಸ್ವಲ್ಪ ಹೆಚ್ಚಳ ಬರುವಂಥ ಸಾಧ್ಯತೆ. ಹಾಗಾಗಿ ಆರೋಗ್ಯದ ಕಾಳಜಿ, ಜೊತೆಗೆ ಮಾತಿನ ಕಾಳಜಿ, ಜೊತೆಗೆ ನಿಮಗೆ ಯಾರು ಶತ್ರು ಮಿತ್ರರ ಬಗ್ಗೆ ಒಂದು ಕಾಳಜಿ, ಇವೆಲ್ಲನೂ ಗಮನಿಸಿಕೊಂಡು ಇಟ್ಕೋಬೇಕಾಗತ್ತೆ ಈ ವೃಷಭ ರಾಶಿಯವರು. ಇನ್ನು ಇವೆಲ್ಲವೂ ನಿಮಗೆ ಸಾಮಾನ್ಯ ಫಲದ ಒಂದು ವಿಚಾರ ಆಯಿತು. ಇನ್ನು ಈ ತಿಂಗಳಲ್ಲಿ ಬರುವಂಥ ದಿನಾಂಕಗಳಲ್ಲಿ ಯಾವ್ಯಾವ ಡೇಟ್ಗಳು ಸ್ವಲ್ಪ ಉತ್ತಮ ಇರುತ್ತೆ, ಯಾವ ಡೇಟ್ಗಳು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು ಅನ್ನೋದು ಆರಂಭದಲ್ಲಿ ಗಮನಿಸಿದಾಗ ಜೂನ್ ಒಂದು ಎರಡು ನಿಮಗೆ ಉತ್ತಮ ಇದೆ. ಆರಂಭದ ದಿನಾಂಕಗಳು ಶುಭ ಲಾಭ ಆಗುವಂಥದ್ದು, ಇಷ್ಟಾರ್ಥ ಸಿದ್ಧಿ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಬಂಧು ಮಿತ್ರರ ಜೊತೆಗೆ ಕಾಲ ಕಳೆಯುವಂಥದ್ದು, ಶುಭ ವಾರ್ತೆಗಳನ್ನು ಕೇಳುವಂಥದ್ದು ಮುಂತಾದ ಅನೇಕ ಶುಭ ಫಲಗಳು ಒಂದು ಎರಡರಲ್ಲಿ ಬರುತ್ತೆ. ಇನ್ನು ಮೂರು ನಾಲ್ಕು ಅಷ್ಟು ಉತ್ತಮ ಇಲ್ಲ. ಜೂನ್ ಮೂರು ನಾಲ್ಕರಲ್ಲಿ ಸ್ವಲ್ಪ ಮನಸ್ಸು ಅಶಾಂತಿ ಆಗುವಂಥದ್ದು, ದುಃಖದ ಏನಾದರೂ ಮ್ಯಾಟರ್ಗಳು ಕೇಳುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆ, ವೃತ್ತಿ ಜಾಗದಲ್ಲಿ ಏನಾದರೂ ಅಡೆತಡೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಐನು ಐದು ಆರು ಜೂನ್ ಐದು ಆರು ಬಹಳ ಉತ್ತಮ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಇಷ್ಟಾರ್ಥ ಸಿದ್ಧಿ, ಲಾಭಗಳು ಆಗುವಂಥದ್ದು, ಉತ್ತಮ ವ್ಯಕ್ತಿಗಳ ಭೇಟಿಯಾಗುವಂಥ ಶುಭ ದಿನ ಆಗಿರುತ್ತೆ. ಆ ಬಳಿಕ ಏಳು ಎಂಟು ಒಂಬತ್ತು ಅಷ್ಟು ಉತ್ತಮ ಇಲ್ಲ. ಜೂನ್ ಏಳು ಎಂಟು ಒಂಬತ್ತರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಆರೋಗ್ಯದ ಬಗ್ಗೆ, ಮಾತಿನ ಬಗ್ಗೆ, ನಡವಳಿಕೆ ಬಗ್ಗೆ ತುಂಬ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಹತ್ತು ಹನ್ನೊಂದು ಉತ್ತಮವಾದ ದಿನಗಳಿದೆ. ಜೂನ್ ಹತ್ತು ಹನ್ನೊಂದರಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ಆರೋಗ್ಯದಲ್ಲಿ ಸಹ ಉತ್ತಮವಾದ ಅನುಭವ ಅನುಭವ ಆಗುವಂಥದ್ದು, ಬಂಧು ಮಿತ್ರರ ಸಹಕಾರ, ಪ್ರಯಾಣ ಮಾಡುವಂಥ ಅವಕಾಶ ಎಲ್ಲ ಹತ್ತು ಹನ್ನೊಂದರಲ್ಲಿ ಬರಲಿದೆ. ಹನ್ನೆರಡು ಹದಿಮೂರು ಅಷ್ಟು ಉತ್ತಮ ಇಲ್ಲ. ಜೂನ್ ಹನ್ನೆರಡು ಹದಿಮೂರು ಇನ್ನು ವಿರುದ್ಧವಾಗುವ ಫಲಿತಾಂಶಗಳು ಬರ್ಬೋದು. ಜೊತೆಗೆ ಬಂಧುಗಳ ಜೊತೆಗೆ ಜೊತೆಗೆ ಇಷ್ಟ ಮಿತ್ರರ ಜೊತೆಗೆ ಜಗಳಗಳಾಗುವಂಥದ್ದು, ಮನೆಯಲ್ಲಿ ಸಹ ತಂದೆ ತಾಯಿ ಜೊತೆಗೆ ಮಾತಿನ ಜಗಳ ಜಗಳಗಳು ಆಗುವಂಥ ಸಾಧ್ಯತೆ ಎಲ್ಲ ಬರುತ್ತೆ. ಇನ್ನು ಹದಿನಾಲ್ಕು ಹದಿನೈದು ಹದಿನಾರು ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹದಿನಾಲ್ಕು ಹದಿನೈದರಲ್ಲಿ ಅದರಲ್ಲಿ ಹಣದ ವಿಚಾರವೆಲ್ಲ ಪರವಾಗಿಲ್ಲ. ನಿಮ್ಮ ವೈಯಕ್ತಿಕ ವಿಚಾರ, ನಡವಳಿಕೆ ಜೊತೆಗೆ ಸಿಟ್ಟಿನ ವಿಚಾರದಿಂದ ತೊಂದರೆಗಳಾಗುವಂಥದ್ದು, ಜೊತೆಗೆ ನಿಮ್ಮ ಮೇಲಾಧಿಕಾರಿಗಳಿಂದ ಏನಾದರೂ ಕಿರುಕುಳ ಒತ್ತಡ ಬರುವಂಥ ಸಾಧ್ಯತೆ ಹದಿನಾಲ್ಕು ಹದಿನೈದರಲ್ಲಿ ಬರ್ಬೋದಾಗಿದೆ. ಇನ್ನು ಹದಿನೇಳು ಹದಿನೆಂಟು ಉತ್ತಮವಾದ ದಿನ ಆಗಿದೆ. ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ನಿರಂತರವಾಗಿ ಐದು ದಿನಗಳು, ಹದಿನೇಳರಿಂದ ಇಪ್ಪತ್ತೊಂದರವರೆಗೆ ಐದು ದಿನಗಳು ಉತ್ತಮ ಫಲವನ್ನು, ಸುಖವನ್ನು, ಲಾಭವನ್ನು, ಯಶವನ್ನು ಕೊಡ್ತದೆ. ಯಾವುದೇ ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಕೈ ಹಾಕ್ಬೋದು. ಯಾರನ್ನು ಭೇಟಿ ಮಾಡೋದಾಗಲಿ, ಯಾವುದಕ್ಕೂ ಅರ್ಜಿ ಹಾಕೋದಾಗಲಿ, ಅಥವಾ ಏನೋ ರೆಫರೆನ್ಸ್ ಪಡೆಯೋದಾಗಲಿ, ಅಥವಾ ನಿಮಗೇನಾದ್ರು ಬೇಡಿಕೆಗಳು, ಡಿಮಾಂಡ್ಗಳಿದ್ರೆ ಅದನ್ನು ಮೇಲಾಧಿಕಾರಿಗಳ ಜೊತೆ ಚರ್ಚಿಸೋದಾಗಲಿ, ಎಲ್ಲದಕ್ಕೂ ಹದಿನೇಳರಿಂದ ಇಪ್ಪತ್ತೊಂದರವರೆಗೆ ಅತ್ಯಂತ ಶುಭಕರವಾದ ದಿನಗಳು ಈ ವೃಷಭ ರಾಶಿಯವರಿಗೆ. ಇಪ್ಪತ್ತೆರಡು ಇಪ್ಪತ್ತ್ಮೂರು ಅಷ್ಟೇನು ಉತ್ತಮ ಇಲ್ಲ. ಮಾತಿನ ಕಲಹ, ಜಗಳಗಳು ಬರುವಂಥದ್ದು, ಆರೋಗ್ಯದಲ್ಲಿ ಏರುಪೇರು ಬರ್ಬೋದು. ಆಗಲೇ ಹೇಳಿದಂಥ ಕೆಲವು ಆರೋಗ್ಯದ ಸಮಸ್ಯೆಗಳು ನಿಮಗೆ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಕಾಣಿಸ್ಬೋದು. ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಆರೋಗ್ಯ ವಿಚಾರ ಪರವಾಗಿಲ್ಲ. ಹಣಕಾಸು ವಿಚಾರ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಮಾತಿನ ವಿಚಾರ ಮತ್ತು ಹಣಕಾಸು ವಿಚಾರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಸಾಮಾನ್ಯ ಫಲ ಇರುವಂಥದ್ದು. ಇನ್ನು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ನಿರಂತರವಾಗಿ ನಾಲ್ಕು ದಿನ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಲ್ಲಿ ನಾಲ್ಕು ದಿನವೂ ನಿಮಗೆ ಶುಭವನ್ನು, ಲಾಭವನ್ನು, ಜಯವನ್ನು, ಯಶವನ್ನು ಕೊಡುವಂಥ ದಿನಗಳು. ಇಷ್ಟಾರ್ಥ ಸಿದ್ಧಿ, ಬಂಧುಗಳ ಜೊತೆಗೆ ಬಂದು ಬಾಂಧವ್ಯ ಚೆನ್ನಾಗಿರುತ್ತೆ. ಇಷ್ಟ ಮಿತ್ರರನ್ನು ಭೇಟಿಯಾಗುವಂಥ ಅವಕಾಶ, ಹಣಕಾಸಿನ ಹರಿವು ಉತ್ತಮ, ಉದ್ಯೋಗದಲ್ಲಿ ಪ್ರಗತಿಯೆಲ್ಲ ಭಾಳಷ್ಟು ಉತ್ತಮ ಫಲಗಳು ಇರ್ತವೆ. ವಿದ್ಯಾರ್ಥಿಗಳಿಗೂ, ಯುವಕರಿಗೂ, ಸಾಧಕರಿಗೂ ಶುಭ ಫಲ ಇದೆ. ಇನ್ನು ಕೊನೆಯ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಜೂನ್ ಮೂವತ್ತು ಸಾಮಾನ್ಯ ದಿನ. ಆ ದಿನ ಸ್ವಲ್ಪ ಮನಸ್ಸಿನಲ್ಲಿ ಅಶಾಂತಿ, ವಿಕ್ಷಿಪ್ತತೆ ಮೂಡುವಂಥದ್ದು. ಜೊತೆಗೆ ಏನಾದರೂ ಹಣಕಾಸಿನ ತುಂಬ ಖರ್ಚುಗಳು ಬರ್ಬೋದು ಅಥವಾ ಅನಿರೀಕ್ಷಿತವಾದ ಖರ್ಚುಗಳು ಬಂದು ಸ್ವಲ್ಪ ನಿಮಗೆ ಮನಸ್ಸಿಗೆ ಅಷ್ಟು ಆತಂಕ ಎದುರಾಗುವಂಥ ಸಾಧ್ಯತೆ ಇರುತ್ತೆ. ಇವೆಲ್ಲವೂ ಸಾಮಾನ್ಯವಾಗಿ ನಿಮಗೆ ಚಂದ್ರ ಅನುಗ್ರಹ ಇರುವಂಥ ದಿನಾಂಕಗಳಲ್ಲಿ ಯಾವುದನ್ನು ಹೆಚ್ಚು ಆಯ್ಕೆ ಮಾಡ್ಕೊಳ್ಬೋದು, ಯಾವುದರಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು ಅನ್ನೋದನ್ನು ವಿಶೇಷವಾಗಿ ಹೇಳಿದ್ದೇನೆ. ಇನ್ನು ಈ ತಿಂಗಳಲ್ಲಿ ನೀವು ನಿರಂತರವಾಗಿ ಬಳಸ್ಬೋದಾದ ಬಣ್ಣಗಳು ವೈಟ್ ಬಣ್ಣವನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಳಿ. ಯಾಕಂದರೆ ನಿಮ್ಮ ರಾಶಿಯಾಧಿಪತಿ ಶುಕ್ರನು ನಿಮಗೆ ತಿಂಗಳು ಪೂರ್ತಿ ಆಶೀರ್ವಾದ ಮಾಡ್ತಿದ್ದಾನೆ. ವೈಟ್ ಅಥವಾ ಬಿಳಿ ಬಣ್ಣ ಜೊತೆಗೆ ಸಂಖ್ಯೆ ಆರು, ನಂಬರ್ ಸಿಕ್ಸನ್ನು ಬಳಸಿಕೊಳ್ಳಿ. ಅದೇ ರೀತಿ ಗ್ರೇ ಅಥವಾ ಬೂದು ಬಣ್ಣ ರಾಹುವಿನ ಸಂಕೇತವಾಗಿ ರಾಹು ನಿಮಗೆ ತಿಂಗಳು ಪೂರ್ತಿ ಆಶೀರ್ವಾದ ಮಾಡ್ತಿದ್ದಾನೆ. ಹಾಗೆ ಗ್ರೇ ಅಥವಾ ಬೂದು ಬಣ್ಣ ಜೊತೆಗೆ ನಂಬರ್ ನಾಲ್ಕು ಅಥವಾ ನಂಬರ್ ಫೋರನ್ನು ತಿಂಗಳು ಪೂರ್ತಿ ಬಳಸಿಕೊಳ್ಳಿ. ಇನ್ನು ಬುಧಾನುಗ್ರಹ ನಿಮಗೆ ಜೂನ್ ಹದಿನಾಲ್ಕರಿಂದ ಆರಂಭ ಆಗುತ್ತೆ. ಜೂನ್ ಹದಿನಾಲ್ಕರಿಂದ ನೀವು ಗ್ರೀನ್ ಅಥವಾ ಹಸಿರು ಬಣ್ಣ ಜೊತೆಗೆ ಸಂಖ್ಯೆ ಐದು, ನಂಬರ್ ಫೈವನ್ನು ಹದಿನಾಲ್ಕರಿಂದ ಬಳಸ್ಕೊಳ್ಬೋದು. ಇನ್ನು ಆಗಲೇ ನಿಮಗೆ ಒಳ್ಳೆಯ ದಿನಾಂಕಗಳು ಅಂತ ಹೇಳಿ ಡೇಟ್ಗಳನ್ನು ಹೇಳಿದ್ದೇನೆ. ಅದು ಚಂದ್ರನ ಅನುಗ್ರಹ ಇರುವಂಥ ಡೇ ದಿನಾಂಕಗಳು. ಆ ದಿನಾಂಕಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ ಎರಡನ್ನು ಆ ನಿಮಗೆ ಶುಭ ದಿನಗಳು ಹೇಳಿದಂಥ ಡೇಟ್ಗಳಲ್ಲಿ ನೀವು ಬಳಸ್ಕೊಳ್ಬೋದಾಗಿದೆ. ಇನ್ನು ಆಗಲೇ ಹೇಳಿದಾಗೆ ನಿಮಗೆ ಐದಾರು ಗ್ರಹಗಳು ಸ್ವಲ್ಪ ವಿರುದ್ಧವಾಗಿರುವಂಥ ಘಟನೆಗಳು. ಅದಕ್ಕೆ ಏನು ಮಾಡಬೇಕು, ರವಿ, ಕುಜ, ಗುರು, ಶನಿ, ಕೇತುಗಳು ನಿಮಗೆ ತಿಂಗಳ ಪೂರ್ತಿ ವಿರುದ್ಧವಾಗಿರ್ತಾರೆ. ಅದರ ತೊಂದರೆ ನಿವಾರಣೆಗೆ ಏನು ಮಾಡ್ಬೋದು ಅಂದರೆ ವಿಶೇಷವಾಗಿ ನೀವು ಗಣೇಶನ ಭಕ್ತಿ ಮಾಡಿ ಗಣೇಶನ ಪ್ರಾರ್ಥನೆ ಮಾಡೋದ್ರಿಂದ ಅಲ್ಲಿ ಮಂಗಳನ ದೋಷ ಆಗಲಿ, ಕೇತು ದೋಷ ಆಗಲಿ, ಅಥವಾ ರವಿಯ ದೋಷ ಆಗಲಿ, ಅಲ್ಲಿ ಗಣೇಶನ ಒಂದು ಅನುಗ್ರಹದಿಂದ ನಿಮಗೆ ದೋಷ ನಿವಾರಣೆ ಆಗುತ್ತೆ. ಅಥವಾ ಈ ಈಶ್ವರ ಅಥವಾ ಶಿವನ ಭಕ್ತಿ ಮಾಡುವಂಥದ್ದು, ಶಿವನ ಭಕ್ತಿ ಮಾಡೋದು, ಈಶ್ವರನ ಸ್ತೋತ್ರ, ಶಿವನ ಅಷ್ಟೋತ್ತರ, ಬಿಲ್ವ ಅಷ್ಟಕ, ಲಿಂಗಾಷ್ಟಕ ಪಠನೆ ಮಾಡೋದು. ಅದೇ ರೀತಿ ದೇವಿ ದುರ್ಗಾದೇವಿ ಅಥವಾ ಅಮ್ಮನವರ ಭಕ್ತಿ, ಲಲಿತಾ ಸಹಸ್ರ, ನಮ್ಮ ಲಲಿತಾ ಅಷ್ಟೋತ್ತರ, ದುರ್ಗಾ ಅಷ್ಟೋತ್ತರ ಮುಂತಾದನ್ನು ಪಠನೆ ಮಾಡ್ಬೋದು. ಇನ್ನು ಯಾರಿಗೆ ಮನೆ ದೇವರು ವಿಷ್ಣು ಅಥವಾ ನಾರಾಯಣ ಅಂಥವರು ಆ ವಿಷ್ಣು, ನಾರಾಯಣ, ರಾಮ, ಕೃಷ್ಣ ಅಥವಾ ಶ್ರೀನಿವಾಸ, ವೆಂಕಟೇಶ್ವರ ಮುಂತಾದ ಸ್ವರದಲ್ಲಿ ನಾರಾಯಣನ ಭಕ್ತಿ ಸ್ಮರಣೆಯನ್ನು ಮಾಡು ಸಹ ನಿಮಗೆ ಹೆಚ್ಚು ಲಾಭದಾಯಕವಾಗಿರುತ್ತೆ. ಇನ್ನು ಕಾಲಭೈರವೇಶ್ವರ ಮುಂತಾದ ವೀರಭದ್ರೇಶ್ವರ, ಮುನೇಶ್ವರ ಮುಂತಾದ ಮನೆ ದೇವರು ಅಂಥ ಒಂದು ದೇವಾಲಯಗಳಲ್ಲಿ ಈ ತಿಂಗಳಲ್ಲಿ ಒಮ್ಮೆ ಸಂದರ್ಶನ ಮಾಡುವಂಥ ಅಂಥ ದೇವರ ಒಂದು ಭಕ್ತಿ ಅರ್ಚನೆಗಳನ್ನು ಮಾಡು ಸಹ ಸರ್ವಶ್ರೇಷ್ಠಕರವಾಗುತ್ತೆ. ಯಾಕಂದರೆ ನಿಮಗೆ ಅಲ್ಲಿ ಐದಾರು ಗ್ರಹಗಳ ಒಂದು ವೈರುಧ್ಯ ಇರೋ ಕಾರಣ ಇದರಲ್ಲಿ ನಿಮಗೆ ಆಯ್ಕೆ ಪಡುವಂಥ ಅಥವಾ ನಿಮ್ಮ ಹತ್ತಿರ ಇರುವಂಥ ಗಣೇಶ ಆಗಲಿ, ಶಿವ ಆಗಲಿ, ದೇವಿ ಆಗಲಿ ಅಥವಾ ವಿಷ್ಣುವಿಗೆ ಸಂಬಂಧಪಟ್ಟ ಯಾವುದೇ ದೇವಾಲಯ ಇದ್ದೇ ಇರುತ್ತೆ ಅಂತ ಯಾವುದೇ ದೇವಾಲಯಗಳಲ್ಲಿ ತಿಂಗಳಲ್ಲಿ ಸಂದರ್ಶನ ಮಾಡಿ ಪ್ರಾರ್ಥನೆ ಮಾಡುವುದು ಅಥವಾ ಇಂಥ ದೇವರ ಸ್ತುತಿ ಸ್ತೋತ್ರಗಳನ್ನು ಓದೋದ್ರಿಂದ ನಿಮಗೆ ಜೂನ್ ತಿಂಗಳಲ್ಲಿ ಹೆಚ್ಚು ಶುಭ ಫಲಗಳು ಸಿದ್ಧಿಯಾಗುತ್ತವೆ. ಇಲ್ಲಿವರೆಗೆ ಈ ವೃಷಭ ರಾಶಿಯ ಜೂನ್ ತಿಂಗಳ ಸಂಕ್ಷಿಪ್ತವಾದ ಭವಿಷ್ಯ ವಿಚಾರವನ್ನು ವಿಶ್ಲೇಷಣೆ ಮಾಡಿದ್ದೇನೆ. ಇಲ್ಲಿ ಬರತಕ್ಕಂಥ ಫಲಗಳಲ್ಲಿ ಹಲವು ವ್ಯತ್ಯಾಸಗಳು ಅಥವಾ ಆತಂಕ ಭಯಗಳು ಪಡೋದಿಲ್ಲ. ನಿಮ್ಮ ನಿಮ್ಮ ಭಕ್ತಿ, ನಿಷ್ಠೆ, ಶ್ರದ್ಧೆಯನ್ನು ಮುಂದುವರಿಸಿ. ಜೊತೆಗೆ ಈ ವಾಹಿನಿಯನ್ನು ತಾವೆಲ್ಲರೂ ನಿರಂತರ ಪ್ರೋತ್ಸಾಹಿಸಿದ್ದೀರಾ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಜೂನ್ ತಿಂಗಳಲ್ಲಿ ತಮಗೆಲ್ಲರಿಗೂ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲು ಪ್ರಾರ್ಥಿಸುತ್ತಾ ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.